ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ನಾನು 38 ಸೈಜ್ನ ಬ್ಲೌಸ್ ಕಟ್ಟಿಂಗ್ ತೋರಿಸ್ತಾ ಇದ್ದೇನೆ. ಅಂದರೆ simple blouse without lining. Body measurement ನೋಡುವ. Shoulder 15, length 15, chest 38 40, waist 33, armhole 18, sleeve length 9.5, sleeve round 16. ಈಗ ಮೊದಲಿಗೆ ಇಲ್ಲಿ ಶೋ ಆಗ್ತಾ ಉಂಟು ಸ್ಕ್ರೀನ್ ಅಲ್ಲಿ ಬಾಡಿ ಮೆಜರ್ಮೆಂಟ್ ನೋಡಿ. ಮೊದಲಿಗೆ ಫಸ್ಟ್ ಲೈನ್ ಎಳೆದುಕೊಳ್ಬೇಕು. ಇದು ಲಾಸ್ಟ್ ಲೆಂತ್ಗೆ ಬೇಕಾಗಿ ನಾವು ಎಳೆದುಕೊಳ್ಳುವ ಲೈನ್. ಮೊದಲಿಗೆ ಲೆಂತ್ 15, ಅದಕ್ಕೆ 1.25, 1.1 ಕಾಲು ಇಂಚ್ ಎಕ್ಸ್ಟ್ರಾ ಸೇರಿಸಿಕೊಂಡು ಶೋಲ್ಡರ್ ಲೈನ್ ಎಳೆಬೇಕು. 6.5 ಇಂಚ್ ಅಂದರೆ ಅವರದ್ದು 15 ಇಂಚು, ಅದಕ್ಕೆ 7.5 ಬರ್ತದೆ. 1 ಇಂಚ್ ಮೈನಸ್ ಮಾಡಿ 6.5, ಯಾಕೆಂದ್ರೆ ಇದು ನಾರ್ಮಲ್ ಡೀಪ್. ಫ್ರಂಟ್ 7, ಬ್ಯಾಕ್ 9 ಇಂಚ್ ಇದೆ. ಹಾಗೆ ಆರ್ಮೋಲ್ ಲೆಂತ್ ಕೂಡ 6.5 ಕೊಡಬೇಕು. ಇಲ್ಲಿ ಚೆಸ್ಟ್ 38 ಅಂದರೆ 9.5. ಹಾಗೆಯೇ ಆರ್ಮೋಲ್ ವಿಡ್ತ್ 6.5 ಮೇಲೆ ಎಷ್ಟು ಕೊಟ್ಟಿದ್ದೇವೋ ಅಷ್ಟೇ ಕೂಡ ಆರ್ಮೋಲ್ ಅಲ್ಲಿ ಕೊಡಬೇಕು. ಇಲ್ಲಿ ವೇಸ್ಟ್ 33 ಅಂದ್ರೆ 8 ಕಾಲು, ಒಂದು ಟಕ್ಸಿಗೆ 2 ಇಂಚು ಮಾರ್ಜಿನ್. ಈಗ ನೀಟಾಗಿ ಲೈನ್ ಎಳೆದುಕೊಳ್ಬೇಕು. ಈಗ ಆರ್ಮ್ ಹೋಲ್ ಹತ್ತಿರ ನಾವು ಕಾಲು ಇಂಚು, ಕಾಲಂದ್ರೆ 0.25 ಒಳಗೆ ತೆಗೆದುಕೊಂಡು ಒಂದು ಲೈನ್ ಎಳೆದುಕೊಂಡು ಆರ್ಮೋಲ್ ಶೇಪ್ ಕೊಡಬೇಕು. ಆರ್ಮೋಲ್ ಕರ್ವ್ ಕೂಡ ಯೂಸ್ ಮಾಡ್ಬೋದು, ಅಥವಾ ನಾವು ಕೈಯಲ್ಲಿ ಕೊಡೋದಾದ್ರೆ ಕೈಯಲ್ಲಿ ಕೂಡ ಕೊಡ್ಬೋದು. ನಾನಿಲ್ಲಿ ಆರ್ಮೋಲ್ ಶೇಪರ್ ಯೂಸ್ ಮಾಡ್ತಾ ಇದ್ದೇನೆ. ಇದರಲ್ಲಿ ತುಂಬ ಹೊತ್ತು ಬೇಕಂತಿಲ್ಲ, ಸೀದಾ ನಮಗೆ ಇದು ಮಾಡ್ಬೋದು. ಈಗ ಆರ್ಮೋಲ್ ಚೆಕ್ ಮಾಡ್ಕೊಳ್ಬೇಕು. ಅಂದ್ರೆ ಇದು ಈಗ ಟೋಟಲ್ ಆಗುವಾಗ 18 ಬರಬೇಕು. 18 ಬಂದ್ರೆ ಕರೆಕ್ಟ್ ಆಗಿ ಬಂದಿದೆ ಅಂತ ಅರ್ಥ. ಮೇಲೆ ಕೆಳಗೆ ಸ್ವಲ್ಪ ಮಾಡ್ಕೊಳ್ಬೋದು. ಇಲ್ಲಿ ಮೆಜರ್ಮೆಂಟ್ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಶೋಲ್ಡರ್ ಇವರು 2.5 3 ಇಂಚ್ವರೆಗೆ ಇಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಅದರ ಮಾರ್ಜಿನ್ ಬಿಟ್ಟು ನಾನು 3.75ವರೆಗೆ ತೆಗೆದುಕೊಂಡಿದ್ದೇನೆ. ಅಂದ್ರೆ ಉಳಿಯುವಾಗ ಅದು 3 ಇಂಚಿಗೆ ನಿಲ್ತದೆ, 3/4 ಇಂಚು ಜಾಸ್ತಿ ತೆಗೆದುಕೊಂಡು. ಈಗ ವಿಡ್ತ್ ಎಷ್ಟಿದೆಯೋ ಅಂದ್ರೆ 3 ಇಂಚು, 3.25 ಇಂಚು ವಿಡ್ತ್ ಬರ್ತದೆ. ಹಾಗೆ ಕೆಳಗೆ ಕೂಡ ಅಷ್ಟೇ ತೆಗೆದುಕೊಳ್ಬೇಕು. ಬ್ರಾಡ್ ಬೇಕಾದ್ರೆ ಇನ್ನು 1/4 ಇಂಚು ಎಕ್ಸ್ಟ್ರಾ ತೆಗೆದುಕೊಳ್ಬೋದು.
ಇಲ್ಲಿ ನೋಡಿ, ನಾನು ಇದಕ್ಕೆ ಕೂಡ ಆರ್ಮೋಲ್ ಶೇಪರೇ ಯೂಸ್ ಮಾಡ್ತಾ ಇದ್ದೇನೆ. ನೀಟಾಗಿ ಕೈಯಲ್ಲಿ ಕೂಡ ಮಾಡ್ಕೋಬಹುದು. ಈಗ ಬ್ಯಾಕ್ ನಮ್ದು ಮಾರ್ಕಿಂಗ್ ಆಯ್ತು. ಇನ್ನು ಫ್ರಂಟ್ ನೋಡುವ. ಫ್ರಂಟಿಗೆ ಮೊದಲಿಗೆ ನಾವು ಹುಕ್ಕಾಯಿ ಪಟ್ಟಿಗೆ ನಾವು ಹಾಫ್ ಇಂಚ್ ಅಂದ್ರೆ ಅರ್ಧ ಇಂಚು, ಇಲ್ಲಿ 0.5 ಇಂಚಿನಷ್ಟು ಜಾಗ ಮೊದಲೇ ಬಿಡ್ಬೇಕು. ನೋಡಿ, ನಾನು ಶೋಲ್ಡರಿಗೆ 6.5 ಇಂಚು ತೆಗೆದುಕೊಂಡಿದ್ದೆ. ಇಲ್ಲಿ ಕೂಡ 6.5ನೇ ತೆಗೆದುಕೊಳ್ತೇನೆ. ನೋಡಿ, ಫ್ರಂಟ್ ಎಷ್ಟು ಬ್ಯಾಕ್ ಎಷ್ಟು ತೆಗೆದುಕೊಂಡಿದ್ದೇವೆ ಹಾಗೂ ಹಾಗೆಯೇ ಫ್ರಂಟ್ ಕೂಡ ಅಷ್ಟೇ ತೆಗೆದುಕೊಳ್ಬೇಕು. ಇಲ್ಲಿ 6.5. ಹಾಗೆಯೇ ಆರ್ಮೋಲ್ ಮಿಡಲ್ ಹತ್ತಿರ ನಾವು ಹಾಫ್ ಇಂಚ್ ಮೈನಸ್ ಮಾಡ್ಕೊಳ್ಬೇಕಂದ್ರೆ ಇಲ್ಲಿ ನಾವು ಶೋಲ್ಡರ್ 6.5 ತೆಗೆದುಕೊಂಡ್ರೆ ಇಲ್ಲಿ 6 ತೆಗೆದುಕೊಳ್ಬೇಕು. ನೋಡಿ, ಇಲ್ಲಿ ಚೆಸ್ಟ್ ಅಲ್ಲಿ ನಾನು 9.5ಗೆ 1 ಇಂಚು ಟಕ್ಸ್ ಕೊಟ್ಟಿದ್ದೇನೆ. ನಾನು ಮೊದಲೇ ಹೇಳಿದಾಗೆ ಆರ್ಮೋಲು ಎಷ್ಟು 6.5 ಇದ್ರೆ ಇಲ್ಲಿ ಕೆಳಗೆ ಬರುವಾಗ 6 ಇಂಚು ಅಂದ್ರೆ ಸ್ವಲ್ಪ ಒಳಗೆ ತೆಗೆದುಕೊಳ್ಬೇಕು. ಇಲ್ಲೂ ಕೂಡ ಸ್ವಲ್ಪ ಒಳಗೆ ತೆಗೆದುಕೊಳ್ಬೇಕು, ಯಾಕೆಂದ್ರೆ ಯಾವುದೇ ರಿಂಕಲ್ಸ್ ಬರಬಾರ್ದು ಅನ್ನೋ ಕಾರಣಕ್ಕೆ. ನೋಡಿ, ಮೊದಲಿಗೆ ನಾವು ಟಕ್ಸ್, ಇವರದ್ದು ಟಕ್ಸ್ 11ಕ್ಕೆ ಬರ್ತದೆ, ಡಾಟ್ ಪಾಯಿಂಟ್ ಅಥವಾ ಎಪೆಕ್ಸ್ ಪಾಯಿಂಟ್. ಹಾಗೆ ಲೋವರ್ ಚೆಸ್ಟ್ 13 ಇಂಚು ಪ್ಲಸ್ 1 ಮಾಡಿ 14. ಹಾಗೆಯೇ ಲೆಂತ್, ಫುಲ್ ಲೆಂತ್ 17.5 ಅಂದ್ರೆ 15.5 ಅವರದ್ದು ಫ್ರಂಟ್ ಲೆಂತ್ ಆಗಿರುತ್ತೆ. ಅದಕ್ಕೆ 2 ಇಂಚು ಮಾರ್ಜಿನ್, ಮಾರ್ಜಿನ್ ಅಲ್ಲ ಸ್ಟಿಚಿಂಗ್ ಲೈನ್, ಪ್ಲಸ್ 2 ಇಂಚು ಸ್ಟಿಚಿಂಗ್ ಆದಾಗ 17.5 ಆಗುತ್ತೆ. ನೋಡಿ, ಇಲ್ಲಿ ಡಾಟ್ ಅಪೆಕ್ಸ್ ವಿಡ್ತ್ ಅಂದ್ರೆ ಅಗಲ 3.75 ಇಂಚು, ಅದಕ್ಕೆ ಒಂದು ಕಾಲು ಒಂದು ಕಾಲು ಇಂಚಿನಷ್ಟು ನಾನು ಡಾಟ್ ತೆಗೆದುಕೊಳ್ತೇನೆ. ಇಲ್ಲಿ ಕಡಿಮೆ ಯಾಕೆ ತೆಗೆದುಕೊಂಡೆ ಅಂದ್ರೆ ಒಂದು ಕಾಲು ಒಂದೂವರೆ ಒಳಗೆ ತೆಗೆದುಕೊಳ್ಬೋದು, ಆದ್ರೆ ನಾನು ಇಲ್ಲಿ ಒಂದು ಕಾಲು ತೆಗೆದುಕೊಂಡಿದ್ದೇನೆ. ಇಲ್ಲಿ ನಾವು ಆರ್ಮೋಲ್ ಹತ್ತಿರ 1 ಇಂಚು ಈಗಾಗಲೇ ಟಕ್ಸ್ ತೆಗೆದುಕೊಂಡಿದ್ದೇವೆ. ಇಲ್ಲಿ ವಿಡ್ತ್ 2 ಇಂಚು 1.5 ಹಾಗೂ 1 ಇಂಚಿಗೆ ಡಾಟ್ ಕೊಟ್ಟಿದ್ದೇನೆ. ನೋಡಿ, ಟಕ್ಸ್ ಇಲ್ಲಿ ನಾವು ಮೊದಲೇ ತೆಗೆದುಕೊಂಡಾಗೆ 1 ಇಂಚು ಟಕ್ಸ್ ತೆಗೆದುಕೊಳ್ಬೇಕು, ಅಂದ್ರೆ ಡಾಟ್ ಪಾಯಿಂಟ್. ಇಲ್ಲಿ ನೋಡಿ, ಸ್ವಲ್ಪ ಶೇಪರಿಗೆ ಇಲ್ಲಿ ತೆಗೆದುಕೊಂಡ್ರು ಆಗ್ಬೋದು, ಎಷ್ಟು ಕೂಡ ತೆಗೆದುಕೊಳ್ಬೇಕು, ಹಾಫ್ ಇಂಚು, ಮುಕ್ಕಾಲು ಇಂಚು ಅಥವಾ ಎಷ್ಟು ಬೇಕಾದ್ರೂ, ಅದು ಶೇಪಿಗೆ ಮಾತ್ರ. ಇಲ್ಲಿ 8.5 ಲೋವರ್ ಚೆಸ್ಟಿನ ಹತ್ತಿರ, ಹಾಗೆ 2 ಇಂಚು ಇದಕ್ಕೆ. ಇಲ್ಲಿ ಯಾವಾಗಲೂ ಲೈನ್ ನೀಟಾಗಿ ಬರಬೇಕು.
ಈಗ ನಾವು ವೇಸ್ಟ್ ಹತ್ತಿರ ಟಕ್ಸ್ ತೆಗೆದುಕೊಳ್ಳುವಾಗ, ಡಾಟ್ ಅಥವಾ ಟಕ್ಸ್ ತೆಗೆದುಕೊಳ್ಳುವಾಗ ಇದನ್ನು ಲೈನ್ ಅನ್ನು ಒಂದೇ ಗಲಕ್ಕೆ ಮಾಡಬೇಕು. ಮೊದಲಿಗೆ ನಾನು ಅರ್ಧ ಇಂಚು ಇಲ್ಲಿ ಟಕ್ಸಿಗೆ ತೆಗೆದುಕೊಳ್ತಾ ಇದ್ದೇನೆ. ಮತ್ತೆ ನಾವು ಸೇರಿಸ್ಕೋಬೇಕು, ಲೈನ್ ಸೇರಿಸ್ಕೋಬೇಕು. ಇಲ್ಲಿ ಫ್ರಂಟಲ್ಲಿ ಎಷ್ಟು ತೆಗೆದುಕೊಂಡಿದ್ದೇವೋ ಅಷ್ಟೇ 3 ಇಂಚು, ಅದಕ್ಕೆ ಮುಕ್ಕಾಲು ಇಂಚು, 3 ಮುಕ್ಕಾಲು ಇಂಚು ಆಗುತ್ತೆ. ಹಾಗೆಯೇ ಡೀಪ್, ಫ್ರಂಟ್ ಡೀಪ್ 7 ಇಂಚು. ಈಗ ನೋಡಿ, ಶೇಪರಲ್ಲಿ ಸ್ವಲ್ಪ ರೌಂಡ್ ಆಗಿ ಶೇಪ್ ತೆಗೆದುಕೊಳ್ಬೇಕು. ಈಗ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ವೇಸ್ಟ್ ಇಲ್ಲಿ ಪಟ್ಟಿ, ಇದು ಬ್ರಾ ಪಟ್ಟಿ ಅವರಿಗೆ 2.5 ಇಂಚು, 3 ಇಂಚು ಆಗುತ್ತೆ. 2.5 ಆದ್ರೆ 3.5 ಇಂಚು. ಲೆಂತ್ ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ 3 ಇಂಚು ಕೊಟ್ಟಿದ್ದೇನೆ. ಇಲ್ಲಿ ನಾವು ಇಲ್ಲಿ ಶೇಪ್ ಕೊಟ್ಟರು ಆಗ್ಬೋದು, ಕೊಡದಿದ್ದರೂ ಆಗ್ಬೋದು. ಸೀದಾ ನಾವು ಕಟ್ ಮಾಡ್ಕೋಬಹುದು. ನೋಡಿ, ಈ ತರ ನೀಟಾಗಿ ಕಟ್ ಮಾಡಬೇಕು. ಇದು ಫ್ರಂಟಿಗೆ ಟಕ್ಸ್ ಮಾಡೋಕ್ಕಿಂತ ಮುಂಚೆ ನಾವು ಹಾಫ್ ಇಂಚ್ ಡೌನ್ ತೆಗೆದುಕೊಳ್ಬೇಕು. ಯಾಕೆಂದ್ರೆ ನಾವು ಟಕ್ಸ್ ಹಾಕುವಾಗ ಅಲ್ಲಿ ಶೇಪ್ ಔಟ್ ಆಗ್ತದೆ. ಅದಕ್ಕೆ ಬೇಕಾಗಿ ನಾವು ಹಾಫ್ ಇಂಚ್ ಡೌನ್ ತೆಗೆದುಕೊಂಡು ಆರ್ಮೋಲನ್ನು ನೀಟಾಗಿ ಪುನಃ ಶೇಪ್ ಕೊಡಬೇಕು. ಅಂದ್ರೆ ಮೊದಲ ಶೇಪ್ ಅಲ್ಲ, ಇದು ಎರಡನೇ ಶೇಪ್. ಆಗ ನೋಡಿ, ಆರ್ಮೋಲ್ ನಾವು ಟಕ್ಸ್ ಕೊಟ್ಟ ನಂತರ ಯಾವ ರೀತಿ ಇದೆಯೋ ಅದೇ ರೀತಿ ಬರ್ತದೆ. ಅಂದ್ರೆ ರೌಂಡ್ ಆಗಿ ಬರ್ತದೆ. ಇಲ್ಲಿ ನಾವು ಆರ್ಮೋಲ್ ಶೇಪ್ ಯಾವಾಗಲೂ ಈ ತರನೇ ಇರಬೇಕು, ಶೇಪ್ ಔಟ್ ಆಗಬಾರ್ದು. ಆರ್ಮೋಲು ಕೆಲವು ಸಲ ಅದು ಸ್ಕ್ವೇರ್ ಟೈಪ್ ಅಲ್ಲಿ ಇರ್ತದಲ್ಲ, ಹಾಗಿರ್ಬಾರ್ದು. ಅದು ನಾರ್ಮಲ್ ಆರ್ಮೋಲ್ ಕರ್ವ್ ಶೇಪ್ ಉಂಟಲ್ಲ, ಅದೇ ರೀತಿ ಶೇಪ್ ಅಲ್ಲಿ ಇರಬೇಕು. ಈಗ ಪಟ್ಟಿ ನೋಡಿ, ಈಗ ಕಟ್ಟಿಂಗ್ ಆಗಿದೆ. ಇನ್ನು ಬ್ಯಾಕ್ ಸೈಡ್ ಅಲ್ಲಿ ನಾವು ಹಾಫ್ ಇಂಚ್ ಮೈನಸ್ ಮಾಡಬೇಕು, ಅಂದ್ರೆ ಕೆಳಗೆ. ಯಾಕೆಂದ್ರೆ ಇದು ರಿಂಕಲ್ಸ್ ತಪ್ಪಿಸ್ಲಿಕ್ಕೆ, ಅಂದ್ರೆ ನಮ್ಮ ಕಂಕುಳ ಹತ್ತಿರ ಪುಗ್ಗೆ ಅಥವಾ ರಿಂಕಲ್ಸ್ ಬರ್ತದಲ್ಲ, ಅದನ್ನು ತಪ್ಪಿಸ್ಲಿಕ್ಕೆ ಬೇಕಾಗಿ ಹೀಗೆ ಕೊಡ್ತೇವೆ. ಮತ್ತೆ ಇದರ ಇನ್ನೊಂದು ಉಪಯೋಗ ಅಂದ್ರೆ, ಇದು ನಾವು ಸ್ಟಿಚ್ ಆದ ನಂತರ ಬ್ಯಾಕ್ ಪಾರ್ಟ್ ಸ್ಟ್ರೈಟ್ ಆಗಿ ನಿಲ್ತದೆ. ಅಂದ್ರೆ ಕೆಲವು ಸಲ ಮೇಲೆ ಹೋಗಿರ್ತದೆ ನಾವು ವೇರ್ ಮಾಡಿದಾಗ ಬ್ಲೌಸ್. ಇದು ಆ ರೀತಿ ಆಗುದಿಲ್ಲ, ಇದು ಫಿಕ್ಸ್ ಆಗಿ ಬೆನ್ನ ಹಿಂದೆ ನಿಲ್ತದೆ. ನೋಡಿ, ಈಗ ನಾನು ಕಟ್ ಮಾಡಿ ತೋರಿಸ್ತೇನೆ. ಕಟ್ ಮಾಡಿದಾಗ ಅದು ನಾವು ಸ್ಟ್ರೈಟ್ ಆಗಿ ಇರಬೇಕು. ಈಗ ಟಕ್ಸ್ ಹಿಡಿದಾಗ ನೋಡಿ ಯಾವ ರೀತಿ ಅದು ಸ್ಟ್ರೈಟ್ ಆಗಿ ಬರ್ತದೆ ಅಂತ ನಾನು ಸ್ಕೇಲ್ ಇಟ್ಟು ತೋರಿಸ್ತೇನೆ. ನೋಡಿ, ಸ್ಕೇಲ್ ಇಡುವಾಗ ಅಲ್ಲಿ ಸ್ಟ್ರೈಟ್ ಆಗಿ ಬರುತ್ತೆ. ಈ ರೀತಿ ಬರಬೇಕು. ಇಲ್ಲಿದ್ರೆ ಇನ್ನೊಂದು ಮಾಡ್ಬೋದು, ಇಲ್ಲಿ ಟಕ್ಸ್ ಹತ್ತಿರ ಹಾಫ್ ಇಂಚ್ ಜಾಸ್ತಿ ಕೊಟ್ಟು ಅಲ್ಲಿಗೆ ಶೇಪ್ ಕೊಡ್ಬೋದು. ಹೀಗೂ ಮಾಡ್ಬೋದು. 2-3 ಟೈಪಲ್ಲಿ ಉಂಟು. ಇದು ನಾನು ಮೊದಲನೇ ಟೈಪ್ ತೋರಿಸ್ತಾ ಇದ್ದೇನೆ. ಇನ್ನು ಸ್ಲೀವ್ ಇವರದ್ದು ಆರ್ಮೋಲು 18 ಆಗಿರೋದ್ರಿಂದ ನಾನು 3.5 ಇಂಚ್ ಡೌನ್, 4 ಇಂಚ್ ಡೌನ್ ವರೆಗೆ ತೆಗೆದುಕೊಳ್ಬೋದು. 3.5 ಸಾಕಾಗ್ತದೆ. ನಾನು 4 ಇಂಚ್ ವರೆಗೆ ತೆಗೆದುಕೊಂಡಿದ್ದೇನೆ. ನೀವು ತೆಗೆದುಕೊಳ್ಳುವಾಗ 3.5 ಇಂಚ್ ತೆಗೆದುಕೊಳ್ಳಿ, ಯಾಕೆಂದ್ರೆ ಆಗ ಕರೆಕ್ಟ್ ಬರುತ್ತದೆ. ನಾವು ಆರ್ಮೋಲು 9 ಇಂಚ್ ತೆಗೆದುಕೊಂಡು ಅದರಿಂದ ಮೈನಸ್ ಹಾಫ್ ಇಂಚ್ ಮಾಡ್ಕೊಳ್ಬೇಕು ಶೇಪ್ ಕೊಡುವಾಗ. ಇಲ್ದಿದ್ರೆ ಜಾಸ್ತಿ ಬರ್ತದೆ, ಅಂದ್ರೆ ನಾವು ಅದು ಕರ್ವ್ ಆಗಿ ಹೋಗ್ತದಲ್ಲ, ಹಾಗಾಗಿ ಹಾಫ್ ಇಂಚ್ ಎಕ್ಸ್ಟ್ರಾ ಹೋಗ್ತದೆ. ಸೊ ಶೇಪ್ ಕೊಟ್ಟು ಹೀಗೆ ಕೊಡಿ. ಈ ಫ್ಯಾಬ್ರಿಕ್ ಅಲ್ಲಿ ನನಗೆ ಸ್ವಲ್ಪ ಶಾರ್ಟ್ ಆಯ್ತು, ನಾನು ಮತ್ತೆ ಅದನ್ನು ಸೇರಿಸ್ಕೊಳ್ತೇನೆ ಒಂದು ಸೈಡಿಗೆ. ಒಂದು ಸೈಡಿಗೆ ನಾವು ಈ ತರ ಫೋಲ್ಡ್ ಮಾಡಿದ್ರೆ ನಮಗೆ ಒಂದೇ ಸೈಡಿಗೆ ಫೋಲ್ಡ್ ಇದು ಎಕ್ಸ್ಟ್ರಾ ಬಟ್ಟೆ ಇದು ಮಾಡ್ಲಿಕ್ಕೆ, ಅಟ್ಯಾಚ್ ಮಾಡ್ಲಿಕ್ಕೆ ಸಿಗ್ತದೆ. ನೋಡಿ, ನಾನು 9.5 10.5 ಆಗ್ತದೆ. ಇದು ನಾರ್ಮಲ್ ಬ್ಲೌಸ್ ಸ್ಟಿಚಿಂಗ್, ಅಂದ್ರೆ ವಿದೌಟ್ ಲೈನಿಂಗ್. ಹಾಗಾಗಿ ನಾನು ಈಗಲೇ ಅದನ್ನು ಕಟ್ ಮಾಡೋದಿಲ್ಲ. ಒಂದ್ ವೇಳೆ ಅದರಲ್ಲೇ ಉಳಿದ್ರೆ ಅದರಿಂದನೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೇನೆ. ಇಲ್ಲಿ ಈಗಲೇ ಕಟ್ ಮಾಡಿದ್ರೆ ನಾನು ಬೇಕಾದ್ರೆ ಇದನ್ನೇ ಫೋಲ್ಡ್ ಮಾಡಿ ಅಲ್ಲಿಗೆ ಕಂಪ್ಲೀಟ್ ಮಾಡ್ಬೋದು, 9.5ಗೆ ನಿಲ್ಲಿಸ್ಬೋದು. ನಾವು ಯಾವಾಗ್ಲೂ ಸ್ಟಿಚಿಂಗ್ ಮಾಡುವಾಗ ಕರೆಕ್ಟ್ ಆಗಿ ಮೆಜರ್ಮೆಂಟ್ ತೆಗೆದೇ ಕಟ್ ಮಾಡಬೇಕು. ನೋಡಿ, ನಮ್ದೀಗ ಸ್ಲೀವ್ ಕಟ್ಟಿಂಗ್ ಆಯ್ತು. ಆ ಕಟ್ಟಿಂಗ್ ಆದ ಮೇಲೆ ಒಮ್ಮೆ ನಾವು ಚೆಕ್ ಮಾಡ್ಕೊಳ್ಬೇಕು ಅದು 9 ಎಲ್ಲಿಗೆ ಬರುತ್ತೆ ಅಂತ. ಅಂದ್ರೆ ಕಟ್ ಮಾಡಿದ ನಂತರ ಒಮ್ಮೆ ಚೆಕ್ ಮಾಡ್ಕೊಳ್ಬೇಕು, ಯಾವತ್ತೂ ಚೆಕ್ ಮಾಡ್ಕೊಳ್ಬೇಕು, ಇಲ್ಲದಿದ್ರೆ ಹೆಚ್ಚು ಕಡಿಮೆ ಆಗ್ತದೆ. ಸ್ಟಿಚಿಂಗ್ ಮಾಡುವಾಗ ಇದು ಪ್ರಾಬ್ಲಮ್ ಕೊಡ್ತದೆ. ಸ್ಟಿಚಿಂಗ್ ಮಾಡಿದ ನಂತರ ಕೂಡ ಸ್ಲೀವ್ ಅಟ್ಯಾಚ್ ಮಾಡ್ತೇವಲ್ಲ, ಆ ಟೈಮಲ್ಲಿ ನಾವು ಇದನ್ನು ಕೂಡ ಚೆಕ್ ಮಾಡ್ಕೊಳ್ಬೋದು. ಹೆಚ್ಚು ಕಡಿಮೆ ಇದ್ರೆ ಅಲ್ಲೇ ಸರಿ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ಬೋದು. ನೋಡಿ, ನಮ್ದೀಗ ಕಟ್ಟಿಂಗ್ ಮುಗೀತಾ ಬಂತು. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ ಹಾಗೂ ಎಲ್ಲರೊತ್ತಿಗೆ ಶೇರ್ ಮಾಡಿಕೊಳ್ಳಿ. ನಾನು ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋಸ್ ಹಾಕ್ತೇನೆ. Deep front, deep back deep ಯಾವ ಥರ ಮೈನಸ್ ಮಾಡಿಕೊಂಡು ಕಟಿಂಗ್ ಮಾಡಬೇಕು ಅನ್ನೋದನ್ನು ನಾನು ಸರಿಯಾಗಿ ಹೇಳ್ತೇನೆ. ನಾನು ತುಂಬ ಫಾರ್ಮುಲಾ ಎಲ್ಲ ಯೂಸ್ ಮಾಡೋದಿಲ್ಲ.
ಫಾರ್ಮುಲಾ ಇಲ್ಲದೇನೆ ನಾವು ನೀಟಾಗಿ ಬ್ಲೌಸನ್ನು ಕಟ್ ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೇನೆ. ಅಂದರೆ ಕೆಲವು ಕಡೆ ನಾವು ಫಾರ್ಮುಲಾ ಅಂದರೆ ಚೆಸ್ಟ್ ಡಿವೈಡ್ ಬೈ 4 ಅಂಥದನ್ನೆಲ್ಲ ಯೂಸ್ ಮಾಡಲೇಬೇಕು, ಸೀದಾ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ನಾವು ಬಾಡಿ ಮೆಜರ್ಮೆಂಟ್ ಅದನ್ನು ಕರೆಕ್ಟಾಗಿ ಕಸ್ಟಮರಿಂದ ತೆಗೆದುಕೊಳ್ಬೇಕು. ಬ್ಲೌಸ್ ಮೆಜರ್ಮೆಂಟ್ ಹೇಗೆ ಕೊಟ್ಟಿರ್ತಾರೆ, ಕೆಲವು ಸಲ ಕೊಡದಿದ್ರೂ ಕೊಟ್ಟರು ನಾವು ನಮ್ಮದೇ ಆದ ಬಾಡಿ ಮೆಜರ್ಮೆಂಟ್ ಅನ್ನು ತೆಗೆದುಕೊಳ್ಬೇಕು. ಯಾಕೆಂದ್ರೆ ಶೋಲ್ಡರ್ ಮೈನಸ್ ಮಾಡಬೇಕಾದ್ರೆ ಅವರ ಶೋಲ್ಡರ್ ಎಷ್ಟಿದೆ ಅಂತ ನಮಗೆ ಕರೆಕ್ಟಾಗಿ ಗೊತ್ತಿರಬೇಕು. ಹಾಗಾಗಿ ನಾವು ಬಾಡಿ ಮೆಜರ್ಮೆಂಟ್ ಅನ್ನು ತೆಗೆದುಕೊಳ್ಳಲೇಬೇಕು ಕಸ್ಟಮರಿಂದ. ನಾನು ಯಾವತ್ತು ಅವರು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟರು ಕೂಡ ಅವರ ಬಾಡಿ ಮೆಜರ್ಮೆಂಟ್ ಕೂಡ ತೆಗೆದುಕೊಳ್ತೇನೆ. ಅಂದರೆ ಅವರು ಬೇರೆ ಬೇರೆ ಕಡೆಯಲ್ಲಿ ಸ್ಟಿಚ್ ಮಾಡಿರ್ತಾರೆ. ಹಾಗಾಗಿ ಬಾಡಿ ಮೆಜರ್ಮೆಂಟನ್ನು ನೀವು ದಯವಿಟ್ಟು ತೆಗೆದುಕೊಳ್ಳಿ. ಬಾಡಿ ಮೆಜರ್ಮೆಂಟ್ ತೆಗಿಲಿಕ್ಕೆ ಕಲಿಯಿ. ನೋಡಿ, ನಮ್ಮದೆಲ್ಲ ಈಗ ಕಟ್ಟಿಂಗ್ ಎಲ್ಲ ನೀಟಾಗಿ ಆಗಿದೆ.